ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ. ಸ್ನೇಹಿತರ, ಇದು ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನದ ಇತಿಹಾಸ, ಭೂಗೋಳ ಮತ್ತು ಸಾಮಾನ್ಯ ಜ್ಞಾನವನ್ನ ಒಳಗೊಂಡಿರ್ತಕ್ಕಂತಹ ಬಹು ಮುಖ್ಯವಾಗಿರ್ತಕ್ಕಂಥ ಲೆಸನ್ ಇದು. ಸೊ ಇದು KASಗೂ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗಳಿಗೆ ಪ್ರತಿ ಸಂಚಿಕೆಯಲ್ಲೂ ಸ್ಪೆಷಲ್ ಆಗಿ ಒಂದಿಷ್ಟು ಮಾಹಿತಿಗಳನ್ನ ನಿಮಗೋಸ್ಕರ ಕೊಡುವಂಥ ಪ್ರಯತ್ನ. ಆ ಪ್ರಯತ್ನದಲ್ಲಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ಇದರಲ್ಲಿ ಕೊಡ್ತಾ ಇದ್ದೀನಿ. ಸಂಚಿಕೆ 11 ಇದು. ನಮ್ಮ ಕರ್ನಾಟಕ ಸಮಗ್ರ ಇತಿಹಾಸದಲ್ಲಿ ಇವತ್ತು ಕರ್ನಾಟಕ ಇತಿಹಾಸದ ಒಂದು ಕ್ರ್ಯಾಶ್ ಕೋರ್ಸ್ ಇದು, ನೆನ್ಪಿಟ್ಕೊಳ್ಳಿ. ಇದೊಂದು ಕ್ರ್ಯಾಶ್ ಕೋರ್ಸ್ ಇದು. ನಿಮ್ಗೆ ಹೈಲೈಟೆಡ್ ಆಗಿ ಇಡೀ ಕರ್ನಾಟಕ ಹಿಸ್ಟ್ರಿಯನ್ನ ಒಂದು VOA ಅಂತ ಏನ್ ಕರಿತೀವಿ, ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗೆ ಸ್ಪೆಷಲ್ ಆಗಿ ಇದನ್ನ ನಾನು ನಿಮಗೆ ಡಿಸೈನ್ ಮಾಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಸಂಚಿಕೆ 11 ಕರ್ನಾಟಕ ಇತಿಹಾಸವನ್ನು ಶುರು ಮಾಡಿದೀವಿ. ಅದರಲ್ಲಿ ಕರ್ನಾಟಕ ಇತಿಹಾಸದ ಪರಿಚಯ, ಕರ್ನಾಟಕದ ಪ್ರಾಗೈತಿಹಾಸಿಕ ಕಾಲ ಮತ್ತು ಕರ್ನಾಟಕದಲ್ಲಿ ಮೌರ್ಯರು ಅನ್ನೋ ಕಾನ್ಸೆಪ್ಟ್ಸ್ಗಳನ್ನ ನಿಮಗೋಸ್ಕರ ಇವತ್ತು ತಂದಿದ್ದೇನೆ ಸ್ನೇಹಿತರೆ. ಹಾಗಾಗಿ ಮರಿದನೆ ಕೊನೆವರೆಗೂ ಕೂಡ ಚಾನೆಲ್ನ ಫಾಲೋ ಮಾಡ್ತಾ ಇರಿ. ಸೊ ನಿಮಗೆ ಸಮಗ್ರ ಕರ್ನಾಟಕದ 11ನೇ ಸಂಚಿಕೆ, 10 ಸಂಚಿಕೆಗಳ ವಿಡಿಯೋ ಲಿಂಕ್ ಕೆಳಗಡೆ ಇದೆ. ಜೊತೆಗೆ ನಿಮಗೆ ಕರ್ನಾಟಕ ಹಿಸ್ಟ್ರಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳ ಲಿಂಕ್ಗಳನ್ನು ಕೂಡ ಕೆಳಗಡೆ ಕೊಟ್ಟಿದ್ದೀನಿ. ಎಕ್ಸ್ಟ್ರಾ MCQs ಲಿಂಕ್ಗಳು ಕೂಡ ನಿಮಗೆ ಬರುತ್ತೆ. One and only Spoorthi Academy ನಿಮಗೆ ಈ ತರದ ದೊಡ್ಡ ಸಹಾಯವನ್ನು ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಇಲ್ಲಿ ಕಾಣ್ತಾ ಇರುವಂತ QR ಕೋಡ್ನ ಸ್ಕ್ರೀನ್ ಶಾಟ್ ಮಾಡೋದು. ಸೊ ಆ ಮುಖಾಂತರ ಸ್ಕ್ಯಾನ್ ಮಾಡಿಬಿಟ್ಟು ಗೂಗಲ್ ಪೇ ಮುಖಾಂತರ ಈ ಚಾನಲ್ಗೆ ದೊಡ್ಡ ಮಟ್ಟದ ಧನ ಸಹಾಯವನ್ನು ಹರಿದು ಬಂದ್ರೆ ನಿಜವಾಗ್ಲೂ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ತಂದು ಎಲ್ಲ ಸ್ನೇಹಿತರನ್ನ ಒಟ್ಟುಗೂಡಿಸಿ ಬಹಳ ಒಂದು ಅದ್ಭುತವಾದಂಥ ಚಾನಲ್ನ ನಿಮಗೋಸ್ಕರ ಮಾಡಬೇಕು ಅನ್ನೋ ಅಭಿಪ್ರಾಯ ಇದೆ. ಸೊ ಯಾರ್ಯಾರು ಇದಕ್ಕೆ ಸಹಾಯ ಮಾಡ್ತೀರಾ, ಅದರ ನಂತರದ ಪ್ರಯತ್ನಗಳು ಇಲ್ಲಿ ನಡೀತವೆ ಅಂತ ಹೇಳ್ತಾ, ಸೊ ಬನ್ನಿ ನಮ್ಮ ಮುಂದಿನ ವಿಚಾರಕ್ಕೆ ಹೋಗೋಣ. ಇತಿಹಾಸದ ಈ ಒಂದು ಕಾನ್ಸೆಪ್ಟ್ಸ್ ಅಲ್ಲಿ ಕರ್ನಾಟಕ ಹಿಸ್ಟ್ರಿ ನಿಮಗೋಸ್ಕರ ಹೇಗೆ ಬರುತ್ತೆ ಅಂತ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಮೊದಲನೇ ಪ್ರಶ್ನೆ ನಿಮ್ಮ ಮುಂದೆ ಬಂತ್ ನೋಡಿ. ಕ್ವಶನ್ಸ್ ಏನ್ ಕ್ವಶನ್ಸ್ ನೋಡಿ, ಈ ಕೆಳಗಿನ ಯಾವ ಪದವು ರಾಮಾಯಣ ಕಾಲದಲ್ಲಿ ಕರ್ನಾಟಕ ಎಂಬ ಪದವನ್ನ ಹೇಗೆ ಉಲ್ಲೇಖಿಸಿದೆ ಅಂತ. ಕರ್ನಾಟಕ ಅನ್ನುವಂತಹ ಈ ಪ್ರದೇಶಕ್ಕೆ ಹೇಗೆ ತನ್ನ ಪದಗಳನ್ನು ಉಲ್ಲೇಖಿಸಿತ್ತು ಅಂದ್ರೆ ಕಿಷ್ಕಿಂದೆ, ವೈಜಯಂತಿ, ಕಟ್ಟಿಕ, ಮೇಲಿನ ಎಲ್ಲವೂ ಸರಿ ಎನ್ನುವಂತಹ 4 ಆಪ್ಷನ್ಸ್ ನಿಮಗೆ ಕೊಟ್ರೆ, ಸೊ ನೀವು ಇದಕ್ಕೆ ಯಾವ ರೀತಿಯಲ್ಲಿ ಉತ್ತರವನ್ನ ಮೆನ್ಷನ್ ಮಾಡಬಹುದು ಅಂತ ಒಂದ್ಸಾರಿ ಯೋಚನೆ ಮಾಡಿ. ಸೊ ಹಾಗೆ ನೀವು ಮೆನ್ಷನ್ಸ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಅದರಲ್ಲಿ ಮೇಲಿನ ಎಲ್ಲವೂ ಸರಿ, ಇದು ಆನ್ಸರ್ ನಿಮಗೆ. ರಾಮಾಯಣದ ಮಹಾಕಾವ್ಯದಲ್ಲಿ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಪದದ ಉಲ್ಲೇಖ ಈ ಮೂರೂ ಸರಿನೇ ಇವು. ಓಕೆ, ಮೇಲಿನ ಎಲ್ಲವೂ ಕೂಡ ಸರಿ. ಯಾಕೆ ಅಂತಂದ್ರೆ ರಾಮಾಯಣದಲ್ಲಿ ಕರ್ನಾಟಕದ ಪ್ರದೇಶಗಳನ್ನ ಕಿಷ್ಕಿಂದೆ ಅಂತ ಕರಿತಾ ಇದ್ರು, ವೈಜಯಂತಿ ಅಂತ ಕೂಡ ಕರಿತಾ ಇದ್ರು, ಕಟ್ಟಿಕ ಅಂತನೂ ಕೂಡ ಇದನ್ನ ಕರೀತಾ ಇದ್ರು. ಓಕೆ, ಕೆಲವು ಕಡೆ ಮಹಿಷಕ ಅನ್ನುವ ಪದವನ್ನು ಕೂಡ ಬಳಸಿದ್ದಾರೆ, ನೆನ್ಪಿಟ್ಕೊಳ್ಳಿ. ಮಹಿಷಕ ಅನ್ನುವ ಪದವನ್ನು ಕೂಡ ಕರ್ನಾಟಕದ ಪ್ರಾಂತ್ಯಗಳಿಗೆ ಬಳಸಿರ್ತಕ್ಕಂಥದ್ದು ನಮಗೆ ಕಾಣುತ್ತೆ. ಹಾಗಾಗಿ ಕರ್ನಾಟಕದ ಒಂದು ಉಲ್ಲೇಖ ಕೇವಲ ರಾಮಾಯಣದಲ್ಲಷ್ಟೇ ಅಲ್ಲ, ಮಹಾಭಾರತದಲ್ಲಿ ಕೂಡ ನಾವು ಕರ್ನಾಟಕದ ಉಲ್ಲೇಖಗಳನ್ನ ಕಾಣ್ಬೋದು. ಯಾಕೆ ಅಂತಂದ್ರೆ ಸಭಾಪರ್ವ ಬರ್ತದೆ ನಮಗೆ. ಸೊ ಮಹಾಭಾರತದಲ್ಲಿ 18 ಪರ್ವಗಳಿದ್ದಾವೆ, ನಿಮ್ಗೆ ನೆನಪಿರ್ಲಿ. ಮಹಾಭಾರತದಲ್ಲಿ 18 ಪರ್ವಗಳು ಇದ್ದಾವೆ. ಆ 18 ಪರ್ವಗಳಲ್ಲಿ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥದ್ದು ಅಂತಂತಂದ್ರೆ ಅನೇಕ ಪರ್ವಗಳು, ಅದರಲ್ಲಿ ಭೀಷ್ಮ ಪರ್ವ ಮತ್ತು ಸಭಾಪರ್ವ ಬರ್ತವೆ. ಭೀಷ್ಮ ಪರ್ವವನ್ನು ಮಹಾಭಾರತದಲ್ಲೇ ಅತ್ಯಂತಹ ದೊಡ್ಡ ಪರ್ವ ಅಂತ ಕೂಡ ಕರೀತಾರೆ. ಮಹಾಭಾರತದ ಅತ್ಯಂತ ದೊಡ್ಡ ಪರ್ವ ಯಾವುದು ಅಂದ್ರೆ ಭೀಷ್ಮ ಪರ್ವ ಅಂತ ಕರಿತೀವಿ. ಮತ್ತೆ ದೊಡ್ಡದು ತಿಳ್ಕೊಂಡ್ಮೇಲೆ ಚಿಕ್ಕದು ಕೂಡ ತಿಳ್ಕೋಬೇಕಲ್ಲ. ಚಿಕ್ಕ ಪರ್ವ ಯಾವುದು ಅಂತಂದ್ರೆ ಅದು ಸ್ವರ್ಗಾರೋಹಣ ಅಂತ ಕರಿತೀವಿ. ಓಕೆ, ಇದು ಸ್ವರ್ಗಾರೋಹಣ ಪರ್ವ ಏನ್ ಬರುತ್ತೆ ಅದು ಮಹಾಭಾರತದಲ್ಲಿ ಅತ್ಯಂತ ಚಿಕ್ಕದಿದು. ಓಕೆ, ಅತ್ಯಂತ ಚಿಕ್ಕ ಪರ್ವ ಅಂತ ಕೂಡ ಕರಿತೀವಿ. ಓಕೆ, ಅದರಲ್ಲಿ ನಿಮಗೆ 17ನೇ ಭಾಗದಲ್ಲಿ 17ನೇ ಪರ್ವದಲ್ಲೇ ನಮಗೆ ಭಗವದ್ಗೀತೆಯ ಉಲ್ಲೇಖಗಳು ಬರೋದು. ಓಕೆ, ಭಗವದ್ಗೀತೆಯ ಉಲ್ಲೇಖಗಳು ಬರೋದು, ಭಗವದ್ಗೀತೆಯನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿರೋದು 17ನೇ ಪರ್ವದಲ್ಲಿ ಕೂಡ ನಿಮಗದು ಸಿಗತ್ತೆ. ಭೀಷ್ಮ ಪರ್ವದಲ್ಲೇ ನಮಗೆ ಕರ್ನಾಟಕ ಅನ್ನುವ ಪದದ ಉಲ್ಲೇಖ ಇದೆ. ಓಕೆ, ಕರ್ನಾಟಕ ಅನ್ನುವ ಪದದ ಉಲ್ಲೇಖ, ಟೀಕಾ ಕರ್ನಾಟಕ. ಮತ್ತು ಸಭಾಪರ್ವದಲ್ಲೂ ಕೂಡ ಕರ್ನಾಟಕ ಪದದ ಉಲ್ಲೇಖನೂ ಕೂಡ ಇದರಲ್ಲೂ ಇದೆ. ಓಕೆ, ಸೊ ಕರ್ನಾಟಕ ಪದದ ಉಲ್ಲೇಖ ಸಭಾಪರ್ವದಲ್ಲೂ ಇದೆ, ಭೀಷ್ಮ ಪರ್ವದಲ್ಲೂ ಇದೆ. ಅತ್ಯಂತ ದೊಡ್ಡ ಪರ್ವ ಯಾವುದು ಅಂತಂದ್ರೆ ಭೀಷ್ಮ ಪರ್ವ. ಅತ್ಯಂತ ಚಿಕ್ಕ ಪರ್ವ ಯಾವುದು ಅಂತಂದ್ರೆ ಸ್ವರ್ಗಾರೋಹಣ ಪರ್ವ. ಮಹಾಭಾರತದಲ್ಲಿ ಒಟ್ಟು ಎಷ್ಟಿದಾವೆ ಅಂತ ಕೇಳಿದ್ರೆ 18 ಪರ್ವ. ಭಗವದ್ಗೀತೆ ಯಾವ್ದ್ರಲ್ಲಿ ಬರುತ್ತೆ ಅದರಲ್ಲಿ ಅಂತಂದ್ರೆ 17ನೇ ಪರ್ವದಲ್ಲಿ ಭಗವದ್ಗೀತೆ ಬರುತ್ತೆ. ಸೊ ಹಂಗಾಗಿ ಇಲ್ಲಿ ಹೇಳ್ತಾರೆ. ಜೊತೆಗೆ ಮಹಾಭಾರತದಲ್ಲೂ ಕೂಡ ಮಹಿಷಕ ಪದ ಉಲ್ಲೇಖ ಆಗಿದೆ. ಮಹಿಷಕ ಅಂದ್ರೆ ಇವತ್ತಿನ ಮೈಸೂರು ಪ್ರಾಂತ್ಯವನ್ನ ಹೇಳಲಾಗ್ತಾ ಇತ್ತು. ಕುಂತಲ ಅಂತ ಕೂಡ ಕರೀತಾರೆ. ಅದರಲ್ಲಿ ಉತ್ತರ ಕರ್ನಾಟಕ ಭಾಗವನ್ನ ಕುಂತಲ ಅಂತ ಕರೀತಾ ಇದ್ರು. ಅಂದ್ರೆ ದಕ್ಷಿಣ ಕರ್ನಾಟಕ ಭಾಗವನ್ನ ಕರ್ನಾಟಕ ಅಂತೇಳಿ ದಕ್ಷಿಣ ಕರ್ನಾಟಕ ಭಾಗವನ್ನ ಕರೀತಾ ಇದ್ರು. ಹೀಗೆ ಮಹಾಭಾರತ ಉಲ್ಲೇಖಗಳು ನಮಗೆ ಸಿಗ್ತವೆ. ಇದರ ಸಂಪೂರ್ಣ ಅಧ್ಯಯನ ಬೇಕು ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ MCQ ಸರಣಿಗಳೊಂದಿಗೆ ಕರ್ನಾಟಕ ಹಿಸ್ಟ್ರಿ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿದೆ. ದಯವಿಟ್ಟು ಡಿಸ್ಕ್ರಿಪ್ಷನ್ಸ್ ಅಲ್ಲಿ ನೋಡಿ. ಕರ್ನಾಟಕ ಹಿಸ್ಟ್ರಿಯ ಎಲ್ಲ MCQಸ್ಗಳು ಕೂಡ ಮಾಡಿರ್ತಕ್ಕಂಥದ್ದು ನಿಮಗೆ ಕೆಳಗಡೆ ಸಿಗತ್ತೆ. ಕರ್ನಾಟಕ ಏನ್ಸಿಯಂಟ್ ಕರ್ನಾಟಕದಿಂದ ಹಿಡಿದು ಮಿಡಿವಲ್ ಕರ್ನಾಟಕದಿಂದ ಹಿಡಿದು Karnataka freedom movement plus Karnataka ಏಕೀಕರಣದವರೆಗೂ ಕೂಡ ಈ ಮಾಹಿತಿಯನ್ನ ಕೊಡಲಾಗಿದೆ. ಇಷ್ಟು ಕೂಡ ನೀವು ಚೆನ್ನಾಗಿ ನೆನಪಿಡಿಕೊಳ್ಳಿ. ನೆಕ್ಸ್ಟ್ ಬಂದ್ರೆ ನಮಗೆ ಸಾಹಿತ್ಯ ಕೃತಿಗಳಲ್ಲಿ ಉಲ್ಲೇಖ ಮಾಡಿರೋದು ಕೂಡ ನಮಗೆ ಕಂಡು ಬರ್ತದೆ. ಸಾಹಿತ್ಯ ಕೃತಿಗಳಲ್ಲಿ ಇಳಂಗೋವಡಿಗಳು ಬರ್ತದೆ. ಓಕೆ, ಈ ಇಳಂಗೋವಡಿಗಳಲ್ಲಿ ಶಿಲಪ್ಪದಿಕಾರಂ ಕೃತಿಯನ್ನ ಇಳಂಗೋವಡಿಗಳು ಬರೀತಾರೆ. ಓಕೆ, ಇಳಂಗೋವಡಿಗಳವರು ಬರೆದದ್ದು ಈ ಶಿಲಪ್ಪದಿಕಾರಂ.
ಇದು ನಿಮಗೆ PUC ಪುಸ್ತಕದಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ದಾಖಲೆ ನಿಮ್ಗೆ ಸಿಗುತ್ತೆ ಸೆಕೆಂಡ್ PUCನಲ್ಲಿ. ಕರ್ನಾಟಕದ ಮೊದಲ ತಮಿಳು ಉಲ್ಲೇಖ ಎಲ್ಲಿ ಅಂತ ಅದರಲ್ಲಿದೆ. ಸೊ ಹಂಗಾಗಿ ಇಳಂಗೋಡಿಗಲ್ ಬರೆದಂಥ ಶಿಲಪ್ಪದಿಗಾರಮ್ಮಲ್ಲೂ ಕೂಡ ನಮಗೆ ಕರುನಾಡರ್ ಅನ್ನುವ ಪದವನ್ನ ಬಳಸಿರೋದು ಸಿಗುತ್ತೆ. ಇನ್ನು ವರಹಮಿಹಿರ ಅವರು ಬರೆದಂಥ ಬೃಹತ್ ಸಂಹಿತೆಯಲ್ಲೂ ಕೂಡ ಕರ್ನಾಟ ಅನ್ನುವ ಪದವನ್ನ ಬಳಸಲಾಗಿದೆ. ಶೂದ್ರಕ ಬರೆದಂಥ ಮೃಚ್ಛಕಟಿಕದಲ್ಲೂ ಕೂಡ ಕನಾಟ್ ಅನ್ನುವ ಪದ ಕೂಡ ಇದೆ. ಇವು ನಮಗೆ ಶ್ರೀ ವಿಜಯ ಬರ್ತಾರೆ. ಇನ್ನು ರಾಷ್ಟ್ರಕೂಟರ ಅಮೋಘ ವರ್ಷನ್ ನೃಪತುಂಗ ಏನ್ ಬರ್ತಾರೆ, ಸೊ ಈ ಅಮೋಘ ವರ್ಷನ್ ನೃಪತುಂಗನ ಆಸ್ಥಾನ ಕವಿಯಾಗಿದ್ದಂಥ ಶ್ರೀ ವಿಜಯ ಬರೆದಂತು ಕವಿರಾಜ ಮಾರ್ಗ, ಅದು ಕರ್ನಾಟಕ ಅನ್ನೋದು ಕೂಡ ನಮಗಲ್ಲಿ ಉಲ್ಲೇಖಗಳು ಇದರಲ್ಲಿ ಸಿಗ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಇನ್ನೂ ವಿಸ್ತೃತವಾದ ಮಾಹಿತಿಯ ಒಂದು ವಿಡಿಯೋಗಳು ಕೂಡ ನಿಮಗೆ ಸ್ಫೂರ್ತಿ ಅಕಾಡೆಮಿ ಲಿಂಕ್ ಕೆಳಗಡೆ ಇದೆ. ದಯವಿಟ್ಟು ಡಿಸ್ಕ್ರಿಪ್ಷನ್ಸ್ ಲಿಂಕ್ ಅನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರ್ತೀವಿ ನಾವು. ನೋಡಿ, ಕರ್ನಾಟಕದ ಮೊಟ್ಟ ಮೊದಲ ತ್ರಿಪದಿ ಕಪ್ಪೆ ಅರವಟನ ಶಾಸನ ಏನಿದೆ, ಇದು ಯಾವ ರಾಜವಂಶದ ಕಾಲದಲ್ಲಿ ರಚನೆಯಾಗಿತ್ತು ಅಂತ ನಿಮಗೆಲ್ಲ ಗೊತ್ತಿದೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ನವನೀತನ್, ಮಾಧವನೀತನ್ ಪರನಲ್ಲ ಎನ್ನುವ ಕಪ್ಪೆ ಅರವಟನ ತ್ರಿಪದಿ. ಸೊ ಯಾರ ಕಾಲದಲ್ಲಿ? ನಿಮಗೆ ಈ ತರ ಆಪ್ಷನ್ ಕೊಡ್ಬೋದು. ಬನವಾಸಿ ಕದಂಬರು, ತಲಕಾಡಿನ ಗಂಗರು, ಬಾದಾಮಿಯ ಚಾಲುಕ್ಯರು, ಹಾಗೆ ದ್ವಾರ ಸಮುದ್ರದ ಹೊಯ್ಸಳರು ಅಂತ ಕೊಟ್ಟಾಗ ನಿಮ್ಮ ಆನ್ಸರು ಎಕ್ಸಾಕ್ಟ್ ಆಗಿ ಯಾವುದಕ್ಕೆ ಬರಬೇಕೋ? ಬಾದಾಮಿಯ ಚಾಲುಕ್ಯರು. ಸೊ ಬಾದಾಮಿಯ ಚಾಲುಕ್ಯರ ಕಾಲದಲ್ಲೇ ಏನೋ ಈ ಕಪ್ಪೆ ಅರವಟನ ತ್ರಿಪದಿ ರೆಡಿ ಆಗತ್ತೆ. ಹಂಗಾಗಿ ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ನವನೀತನ್, ಮಾಧವನೀತನ್ ಪೆರನಲ್ಲ. ಓಕೆ, ಅಂದ್ರೆ ಆ ಶಾಸನದಲ್ಲಿ ತುಂಬಾ ಚೆನ್ನಾಗಿ ಹೇಳಲ್ಪಡ್ತಾನೆ, ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವರು. ಸೊ ಹಾಗಾಗಿ ನಮ್ಮನ್ನ ಕೆಣಕಕ್ಕೆ ಬಂದ್ರೆ ಕೆಣಕ್ ಬಿಡ್ತೀವಿ, ಸಮಾಧಾನದಿಂದ ನಮ್ಮನ್ನಾಲಿಸಿದರೆ ಪುರಸ್ಕರಿಸ್ತೀವಿ ಅನ್ನುವಂಥ ವಿಚಾರ. ಹಾಗಾಗಿ ಇನ್ನು ಶಾಸನಗಳಲ್ಲಿ ಕರ್ನಾಟಕದ ಉಲ್ಲೇಖ ಎಲ್ಲಿದೆ ಅನ್ನೋ ಪ್ರಶ್ನೆ ಏನಾದ್ರು ಬಂದ್ರೆ ನಿಮಗೆ ಶಾಸನದಲ್ಲಿ ಕರ್ನಾಟಕದ ಉಲ್ಲೇಖ ಕಂಡುಬರೋದು ಮಹಾರಾಷ್ಟ್ರದ ಶಾಸನಗಳಲ್ಲಿ ಕಾನಡಿ ಇದೆ, ಗುಜರಾತ್ನ ಶಾಸನಗಳಲ್ಲಿ ಕನ್ನಡಿ ಇದೆ, ಚೋಳರ ಶಾಸನಗಳಲ್ಲಿ ಸಾಮಾನ್ಯವಾಗಿ ಕನ್ನಾಟ, ಕನ್ನಡ, ಕರ್ನಾಟಕ ಅನ್ನುವ ಪದವನ್ನು ಉಲ್ಲೇಖ ಮಾಡಿದ್ದಾರೆ. ಕಪ್ಪೆ ಅರವಟನ ತ್ರಿಪದಿ ಏನಿದೆ ಇದು ಕನ್ನಡದ ಮೊಟ್ಟ ಮೊದಲ ತ್ರಿಪದಿ. ಇದರಲ್ಲೂ ಕೂಡ ನಮಗೆ ಕರುನಾಡಿನ ಬಗ್ಗೆ ಹೇಳಿರ್ತಕ್ಕಂಥ ಮಾಹಿತಿ ನಮಗೆ ಸಿಗತ್ತೆ. ಹಂಗಾಗಿ ಯಾ ಶಾಸನಗಳಲ್ಲಿ ಕರ್ನಾಟಕದ ಉಲ್ಲೇಖ ಹೇಗಿದೆ ಅಂತ ಕೇಳಿದ್ರೆ ಇದನ್ನೆಲ್ಲ ನಾವೇನು ಮಾಡ್ಬೋದು, ಇಲ್ಲಿ ಪ್ರಸ್ತುತ ಪಡಿಸ್ಬೋದು. ಸೊ ನೆಕ್ಸ್ಟ್ ನಮಗೆ ಮುಂದಿನ ವಿಚಾರಕ್ಕೆ ಬರೋದಾದ್ರೆ ಶಾಸನಗಳಲ್ಲೇ ಆಯ್ತು, ಸಾಹಿತ್ಯ ಕೃತಿಗಳಲ್ಲಾಯ್ತು, ಇನ್ನು ನಮಗೆ ಮಹಾಭಾರತಗಳಲ್ಲಿ ಕೂಡ ಆಯ್ತು. ಇದಿಷ್ಟು ಕರ್ನಾಟಕದ ಉಲ್ಲೇಖದ ಬಗ್ಗೆ ನಮಗೆ ಸಿಗತ್ತೆ. ನೆಕ್ಸ್ಟ್ ಕರ್ನಾಟಕದಲ್ಲಿ ಪ್ರಾಗೈತಿಹಾಸ ಕಾಲಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಹಳೆ ಶಿಲಾಯುಗದ ಆಧಾರಗಳು ಎಲ್ಲೆಲ್ಲಿ ಸಿಕ್ತು ಅನ್ನೋದು ಕೂಡ ಬರುತ್ತೆ. ನಿಮಗೆ ಗೊತ್ತಿದೆ, ಹಳೆ ಶಿಲಾಯುಗದ ಆಧಾರಗಳು ನಮಗೆ ನರ್ಮದಾ ನದಿ ತಟದಿಂದ ಶುರುವಾದ್ರೆ ದಕ್ಷಿಣದ ಕಾವೇರಿ ನದಿ ತಟದವರೆಗೂ ಕೂಡ ಈ ಹಳೆ ಶಿಲಾಯುಗದ ಮಾನವನ ವಲಸೆ ಕಂಡು ಬರುತ್ತೆ. ಅದರಲ್ಲಿ ಕರ್ನಾಟಕದ ಅಲ್ಲ, ಇಡೀ ಭಾರತದ ಶಿಲಾಯುಗದ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದ್ರೆ ರಾಬರ್ಟ್ ಬ್ರೂಸ್ ಫ್ರೂಟೆ. ನೆನ್ಪಿಟ್ಕೊಳ್ಳಿ, ಇವನನ್ನ ಶಿಲಾಯುಗದ ಪಿತಾಮಹ ಅಂತ ಕೂಡ ಕರೀತಾರೆ. ಶಿಲಾಯುಗದ ಪಿತಾಮಹ, ಶಿಲಾಯುಗದ ಪಿತಾಮಹ ಅಂತ ಕೂಡ ಇವನನ್ನ ಕರೀತಾರೆ. ಸೊ ಇವನು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಹಳೆ ಶಿಲಾಯುಗದ ಎಲ್ಲ ದಾಖಲೆಗಳನ್ನ ಏನು ಮಾಡ್ದ, ಹುಡುಕಿದ. ಸೊ ಹಾಗಾಗಿ ಇವನಿಗೆ ಆ ರೀತಿ ಕರೀತಕ್ಕಂಥದ್ದಿದೆ. ತಮಿಳುನಾಡಿನಿಂದ ಶುರುವಾದಂಥ ಇವನ ಸಂಶೋಧನೆ ನರ್ಮದಾ ನದಿ ತಟದವರೆಗೂ ಕೂಡ ದೊಡ್ಡ ಮಟ್ಟದಲ್ಲಿ ಸಂಶೋಧನೆಗಳು ಆಗಿದೆ. ಕರ್ನಾಟಕದಲ್ಲೂ ಕೂಡ ಹಳೆ ಶಿಲಾಯುಗದ ಆಧಾರಗಳು ಎಲ್ಲೆಲ್ಲಿ ಸಿಕ್ಕಿದಾವೆ ಅಂತ ನಿಮಗೆ ಕೇಳಬಹುದು. ಹೊಂದಿಸಿ ಬರೀರಿಗೆ ಕೇಳ್ತಾರೆ ಇವನ್ನ. ರಂಗನಾಥಪುರ ಮೈಸೂರು, ಕಿಬ್ಬನಹಳ್ಳಿ ತುಮಕೂರು, ಲಿಂಗದಹಳ್ಳಿ ಚಿಕ್ಕಮಗಳೂರು, ನ್ಯಾಮತಿ ದಾವಣಗೆರೆ, ಸೊ ನಿಟ್ಟೂರು ಸಂಗನಕಲ್ಲು. ನಿಮ್ಗೆ ಹಳೆ ಪುಸ್ತಕಗಳಲ್ಲಿ ನ್ಯಾಮತಿ ಶಿವಮೊಗ್ಗ ಅಂತ ಇರ್ತದೆ. ಓಕೆ, ಬಟ್ ದಾವಣಗೆರೆಯನ್ನ ಜಿಲ್ಲೆ ಮಾಡಿದ ಮೇಲೆ ನ್ಯಾಮತಿ ದಾವಣಗೆರೆಗೆ ಬರುತ್ತೆ. ಓಕೆ, ಹಾಗಾಗಿ ರಂಗನಾಥಪುರ ಮೈಸೂರಲ್ಲಿ ಬರುತ್ತೆ, ಕಿಬ್ಬನಹಳ್ಳಿ ತುಮಕೂರಲ್ಲಿ ಬರುತ್ತೆ, ಲಿಂಗದಹಳ್ಳಿ ಚಿಕ್ಕಮಗಳೂರಲ್ಲಿ ಬರುತ್ತೆ, ನ್ಯಾಮತಿ ದಾವಣಗೆರೆಗೆ ಬರುತ್ತೆ, ನಿಟ್ಟೂರು ಮತ್ತೆ ಸಂಗನಕಲ್ಲುಗಳು ಬಳ್ಳಾರಿ ಪ್ರಾಂತ್ಯಕ್ಕೆ ಬರ್ತವೆ. ಇಲ್ಲಿ ನಮಗೆ ಹಳೆ ಶಿಲಾಯುಗದ ಅನೇಕ ಆಧಾರಗಳು ನಮಗಿಲ್ಲಿ ಸಿಗ್ತಾ ಹೋಗ್ತವೆ. ಅದು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಸೊ ನೆಕ್ಸ್ಟ್ ಬಂದ್ರೆ ನಮಗೆ ಪ್ರಮುಖ ಇತಿಹಾಸ ತಜ್ಞರುಗಳು ಮತ್ತೆ ಸ್ಥಳಗಳ ಬಗ್ಗೆ ನಿಮ್ಗೆ ಇದರಲ್ಲಿ ಕೇಳ್ಬೋದು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಳೆ ಶಿಲಾಯುಗದ ಕೈಕೊಡಲಿಯ ಸಂಶೋಧಕ ಯಾರು ಅಂತ ಕೇಳ್ತಾರೆ. ಡಾಕ್ಟರ್ ಶೇಷಾದ್ರಿ ಅವರು ಕಿಬ್ಬನಹಳ್ಳಿಯಲ್ಲಿ, ಡಾಕ್ಟರ್ ಮೆಡೋಸ್ ಟೇಲರ್ ಅವರು ಗುಲ್ಬರ್ಗದಲ್ಲಿ, ಆಮೇಲೆ ಸರ್ ಮಾರ್ಟಿನ್ ವೀಲರ್ ಅವರು ಬ್ರಹ್ಮಗಿರಿ ಚಿತ್ರದುರ್ಗದಲ್ಲಿ ಮತ್ತು ಜೋಶಿ ಅವರು ಮಲಪ್ರಭಾ ನದಿಯ 21 ಸ್ಥಳಗಳನ್ನ ಸಂಶೋಧನೆ ಮಾಡಿರ್ತಕ್ಕಂಥದ್ದು ನಮಗೆ ಸಿಗ್ತದೆ. ಇವೆಲ್ಲವೂ ಕೂಡ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಸ್ಥಳಗಳು ಮತ್ತೆ ಅದರ ಇತಿಹಾಸ ತಜ್ಞರುಗಳ ಬಗ್ಗೆ ನಿಮಗೆ ಪ್ರಶ್ನೆಗಳಾಯ್ತು. ಇನ್ನು ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟದ್ದು ಕೇಳೋದಾದ್ರೆ ಡಾಕ್ಟರ್ ಬ್ಯಾನರ್ಜಿ ಮತ್ತೆ ಡಾಕ್ಟರ್ ಶೇಷಾದ್ರಿ. ಸೊ ಇವರಿಬ್ಬರು ಕೂಡ ಮಧ್ಯಶಿಲಾಯುಗದ ಆಧಾರಗಳನ್ನ ಹುಡುಕಿದಂತಹ ಮೊದಲಿಗರು ಅಂತ ಕೂಡ ಇವರನ್ನ ಕರೀತಾರೆ. ಕರ್ನಾಟಕದ ಪ್ರಾಗೈತಿಹಾಸದ ಬಗ್ಗೆ ಮೊಟ್ಟ ಮೊದಲ ಮಧ್ಯಶಿಲಾಯುಗದ ದಾಖಲೆಗಳನ್ನು ಹುಡುಕಿದವರು ಡಾಕ್ಟರ್ ಬ್ಯಾನರ್ಜಿ ಮತ್ತೆ ಡಾಕ್ಟರ್ ಶೇಷಾದ್ರಿ. ಇವರಿಬ್ರು ಕೂಡ ಎಲ್ಲೆಲ್ಲಿ ಹುಡುಕ್ತಾರೆ ಅಂತಂದ್ರೆ, ಸೊ ಇವರು ಕೂಡ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತಹ ಕೆಲವು ಪ್ರದೇಶಗಳಲ್ಲಿ ಹುಡುಕ್ತಾರೆ. ಅದರಲ್ಲೂ ಕೂಡ ವೆರಿ ಇಂಪಾರ್ಟೆಂಟ್ ಕಿಬ್ಬನಹಳ್ಳಿ. ಓಕೆ, ತುಮಕೂರಿನ ಕಿಬ್ಬನಹಳ್ಳಿಯಲ್ಲೂ ಕೂಡ ಇವರು ಹುಡುಕಿರ್ತಕ್ಕಂಥದ್ದಿದೆ. ಜೊತೆಗೆ ಗುಲ್ಬರ್ಗಕ್ಕೆ ಬಂತಂದ್ರೆ, ಓಕೆ, ಕಲಬುರಗಿ ಅಂತ ಏನ್ ಕರಿತೀವಿ, ಈ ಗುಲ್ಬರ್ಗ ಕಲಬುರಗಿಯ ಪ್ರಾಂತ್ಯದಲ್ಲಿ ಹುಣಸಗಿ ಬರ್ತದೆ. ಸೊ ಈ ಹುಣಸಗಿಯಲ್ಲೂ ಕೂಡ ಈ ಒಂದು ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟ ಆಧಾರಗಳನ್ನು ಹುಡುಕ್ತಾರೆ. ಮತ್ತು ಬಳ್ಳಾರಿಯ ಜಿಲ್ಲೆಗೆ ಬಂತಂದ್ರೆ ಸೊ ಬಳ್ಳಾರಿಯ ಸಂಗನಕಲ್ನಲ್ಲೂ ಕೂಡ ಇವರ ಸಂಶೋಧನೆ ಆಗಿದೆ. ಸೊ ಈ ಮೂರು ಸಂಶೋಧನೆಗಳಲ್ಲೂ ಕೂಡ ಮೊದಲಿಗರಾಗಿ ಬರೋರ ಡಾಕ್ಟರ್ ಬ್ಯಾನರ್ಜಿ, ಡಾಕ್ಟರ್ ಶೇಷಾದ್ರಿ ಅವರು. ನೆಕ್ಸ್ಟ್ DH Gordon ಅವರು ಕೂಡ ಇಲ್ಲಿ ಉತ್ಖನನ ಮಾಡಿದ್ದಾರೆ. ಅದು ನಿಮ್ಗೆ ಜಾಲಹಳ್ಳಿ ಬರ್ತದೆ. ಸೊ ಡಾಕ್ಟರ್ DH Gordon ಅವರು ಜಾಲಹಳ್ಳಿಯಲ್ಲಿ ಉತ್ಖನನ ಮಾಡಿರ್ತಕ್ಕಂಥದ್ದು ಬೆಂಗಳೂರು ಸಮೀಪದಲ್ಲಿ ಬರ್ತಕ್ಕಂಥ ಈ ಪ್ರದೇಶ. ಹಾಗಾಗಿ ಮಧ್ಯಶಿಲಾಯುಗದ ವೆರಿ ಇಂಪಾರ್ಟೆಂಟ್ ಆಧಾರಗಳಲ್ಲಿ DH Gordon ಅವರ ಆಧಾರಗಳು ಕೂಡ ನಮಗೆ ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಬಂದ್ರೆ ನವಶಿಲಾಯುಗದ ಆಧಾರಗಳಿಗೆ ಬರ್ತೀವಿ. ನವಶಿಲಾಯುಗದ ಆಧಾರಗಳಲ್ಲಿ ಬಂತಂದ್ರೆ ನಿಮ್ಗೆ ಮಾರ್ಟಿಮರ್ ವೀಲರ್ ಬರ್ತಾರೆ, ರಾಬರ್ಟ್ ಬ್ರೂಸ್ ಬೂಟೆ ಬರ್ತಾರೆ, ಖ್ವಾಜಾ ಅಹಮದ್ ಅವರು ಬರ್ತಾರೆ. ಸೊ ಬಹಳಷ್ಟು ಜನರು ಬರ್ತಾರೆ. ಅದ್ರಲ್ಲಿ ವೆರಿ ಇಂಪಾರ್ಟೆಂಟ್ ಸ್ಥಳಗಳು ಮತ್ತೆ ವ್ಯಕ್ತಿಗಳ ಬಗ್ಗೆ ನಿಮ್ಗೆ ಮ್ಯಾಸಿವ್ ಫಾಲೋಯಿಂಗ್ ಬಂದ್ರೆ ನೆನಪಿರ್ಲಿ. Mortimer Wheeler Brahmagiri Chitradurga, so doctor Seshadri Tirumakudalu ಮೈಸೂರಲ್ಲಿ, ಡಾಕ್ಟರ್ ನಾಗರಾಜ್ ರಾವ್ ತೆಕ್ಕಲಕೋಟೆ ಬಳ್ಳಾರಿ. ಸೊ ಮುಂದೆ ಇವರು ಹಳ್ಳೂರನ್ನು ಕೂಡ ಸಂಶೋಧನೆ ಮಾಡಿದ್ದಾರೆ. ಹಳ್ಳೂರಲ್ಲೂ ಕೂಡ ಇದೆ. ಹಳ್ಳೂರಿಗೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ನಿಮಗೆ ಮಾಡಿದ್ದೀನಿ, ವಿತ್ ಸ್ಪಾಟಲ್ಲೇ ಹೋಗಿ. ನೆಕ್ಸ್ಟು ಆಲಿಚನ್ ಅಂತ ಬಂದ್ರೆ ಪಿಕ್ಲಿಹಾಳ್ ಆಲಿಚಲ್ ಅವರು. ನೆಕ್ಸ್ಟ್ ಡಾಪರ್ ಅವರು ಮಸ್ಕಿನಲ್ಲಿ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಧ್ಯಶಿಲಾಯುಗದ ಆಧಾರಗಳು ನಿಮಗೆ ಸಿಗ್ತವೆ. ನೆಕ್ಸ್ಟ್ ತಾಮ್ರಯುಗ ಅಥವಾ ಬೃಹತ್ ಶಿಲಾ ಸಂಸ್ಕೃತಿಗೆ ಬರ್ತೀವಿ ನಾವು. ಓಕೆ, ಯಾಕೆಂದ್ರೆ ನವಶಿಲಾಯುಗದ ನಂತರ ನಮಗೆ ಸಿಗ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಇದು ಯಾವುದು, ತಾಮ್ರಯುಗದ ಬಗ್ಗೆ ಕೂಡ ಬರ್ತವೆ. ತಾಮ್ರಯುಗ ಬೃಹತ್ ಶಿಲಾ ಸಂಸ್ಕೃತಿ ದಕ್ಷಿಣದಲ್ಲಿ ಮೊಟ್ಟ ಮೊದಲು ಪ್ರಾರಂಭವಾಗಿದ್ದು ಎಲ್ಲಿ ಅಂತ ಕೇಳ್ತಾರೆ ನಿಮಗೆ. ಕರ್ನಾಟಕನೇ ಇದು ನಿಮಗೆ ಉತ್ತರ. ಓಕೆ, ಹಾಗಾಗಿ ವೆರಿ ಇಂಪಾರ್ಟೆಂಟ್ ಉತ್ತರ ಇದು, ನೆನ್ಪಿಟ್ಕೊಳ್ಳಿ. ಬೃಹತ್ ಶಿಲಾ ಸಂಸ್ಕೃತಿ ದಕ್ಷಿಣ ಭಾರತದಲ್ಲಿ ಮೊದಲು ಪ್ರಾರಂಭವಾಗಿದ್ದು ಎಲ್ಲಿ ಅಂತ ಕೇಳ್ತಾರೆ, ಅದು ಕರ್ನಾಟಕದಿಂದಲೇ ಪ್ರಾರಂಭ ಆಗಿದ್ದು, ಇದು ನಿಮ್ಗೆ ಚೆನ್ನಾಗಿ ಗೊತ್ತಿರಲಿ. ರಾಯಚೂರಿನ ಮಸ್ಕಿ ಮತ್ತು ಚಿತ್ರದುರ್ಗದ ಬ್ರಹ್ಮಗಿರಿ, ಇನ್ನು ಕೋಲಾರದ ಬನವಲಿ, ಬೆಳಗಾಂನ ಸೌದತ್ತಿ, ಬೆಂಗಳೂರಿನ ಜಡಿಗೇನಹಳ್ಳಿ, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿ ತಾಮ್ರಯುಗದ ಕರ್ನಾಟಕದ ಪ್ರಮುಖ ಮೂಲಗಳು. ಬೃಹತ್ ಶಿಲಾ ಸಂಸ್ಕೃತಿಗಳು ಕರ್ನಾಟಕದ ಈ ಪ್ರದೇಶಗಳಲ್ಲಿ ನಮ್ಗೆ ಅಸ್ತಿತ್ವಕ್ಕೆ ಬಂದಿದ್ದು ಕೂಡ ಸಿಗತ್ತೆ. ಸಾಮಾನ್ಯವಾಗಿ ಇದರ ಲಕ್ಷಣಗಳು, ಕೃಷಿ ಇಂಥ ವಿಚಾರಗಳ ಬಗ್ಗೆ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಒಂದು ದೊಡ್ಡ ವಿಡಿಯೋನೇ ಇದೆ. ಸೊ ಅದರ ಲಿಂಕ್ ಕೂಡ ಕೆಳಗಡೆ ಹಾಕಿದ್ದೀನಿ, ಅದನ್ನು ಒಂದ್ಸಾರಿ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದರೆ ನಮಗೆ ಕರ್ನಾಟಕದಲ್ಲಿ ಮೌರ್ಯರು ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಚಾಪ್ಟರ್ 3 ಅಲ್ಲಿ ಇದು ನಿಮಗೆ ಸಿಗ್ತದೆ, ಕರ್ನಾಟಕದಲ್ಲಿ ಮೌರ್ಯರು ಅಂತ. ಕರ್ನಾಟಕದಲ್ಲಿ ಮೌರ್ಯರು ಅಂತ ಬಂದ ತಕ್ಷಣ ಚಂದ್ರಗುಪ್ತ ಮೌರ್ಯನ ಕಾಲಕ್ಕೂ ಕರ್ನಾಟಕಕ್ಕೂ ತುಂಬಾ ಸಂಬಂಧ ಇದೆ. ಯಾಕೆ ಸಂಬಂಧ ಇದೆ ಅಂತಂದ್ರೆ, ಸೊ ನಿಮಗೆ ಗೊತ್ತಿರಲಿ, ಶ್ರವಣಬೆಳಗೊಳಕ್ಕೆ ಜೈನ ಮುನಿಯಾಗಿರ್ತಕ್ಕಂಥ ಭದ್ರಬಾಹುವಿನ ಜೊತೆ ದಕ್ಷಿಣಕ್ಕೆ ಬಂದ್ರು. ಈ ಚಂದ್ರಗಿರಿಯಲ್ಲಿ ಅವರು ಬಂದು ನೆಲೆಸಿದ್ರು ಅನ್ನೋದನ್ನ ತುಂಬಾ ಚೆನ್ನಾಗಿ ನಾವು ತಿಳ್ಕೊಂಡಿದ್ವಿ, ಚಂದ್ರಗಿರಿ ಪರ್ವತ ಅಂತ. ಹಾಗಾಗಿ ಈ ಚಂದ್ರಗಿರಿ ಪರ್ವತದಲ್ಲೇ ಇವರ ಒಂದು ಸವಿ ನೆನಪಿಗಾಗಿ, ಅವರು ಬಂದು ಉಳ್ಕೊಂಡಿದ್ರು ಮಾಡಿದ್ರು ಅನ್ನೋ ನೆನಪಿಗಾಗಿ ಚಂದ್ರ ವಿದ್ಯಾಗಿರಿ ಬಸದಿ ನೆನ್ಪಿಟ್ಕೊಳ್ಳಿ. ಓಕೆ, ಇದನ್ನ ಎಲ್ಲಿದೆ ಅಂತನೂ ಕೂಡ ಕೇಳ್ತಾರೆ ನಿಮ್ಗೆ. ಓಕೆ, ಚಂದ್ರಗಿರಿ ವಿದ್ಯಾನಿಧಿ ಬಸದಿ, ವಿದ್ಯಾನಿಧಿ ಇದು ಶ್ರವಣಬೆಳಗೊಳದ ಚಂದ್ರಗಿರಿಯಲ್ಲಿ ಇದನ್ನ ಏನ್ ಮಾಡಲಾಗಿದೆ, ಕಟ್ಟಲಾಗಿದೆ. ಅದು ನಿಮಗೆ ಚೆನ್ನಾಗಿ ನೆನಪಿರ್ಲಿ. ಮತ್ತೆ ಅಲ್ಲಿ ಬರುವಂತ ಇನ್ನೊಂದು ದೊಡ್ಡ ಬೆಟ್ಟ ಸಿಗುತ್ತೆ ನಿಮಗೆ, ಅದು ವಿಂಧ್ಯಗಿರಿ ಅಂತ ಬರ್ತದೆ. ವಿಂಧ್ಯಗಿರಿ ಈ ಒಂದು ನಮ್ಮ ಚಂದ್ರಗಿರಿಯಲ್ಲೇ ಬರ್ತಕ್ಕಂಥ ಅತ್ಯಂತ ದೊಡ್ಡ ಬೆಟ್ಟ. ಇದರ ಮೇಲ್ಭಾಗದಲ್ಲೇ ನಮಗೆ ಕಾಣ ಸಿಗೋದು ಗೊಮ್ಮಟೇಶ್ವರ ಮೂರ್ತಿ. ಸೊ 58 ಅಡಿ ಎತ್ತರದ ಗೊಮ್ಮಟೇಶ್ವರ ಮೂರ್ತಿ, ಸ್ಥಾಪಕರು ಚಾವುಂಡರಾಯ ಮತ್ತು ಅದನ್ನ ಮಾಡಿದಂಥವರು ಅರಿಷ್ಟನೇಮಿ. ಓಕೆ, ಚಾವುಂಡರಾಯ ಮತ್ತು ಅರಿಷ್ಟನೇಮಿಯ ಸಹಯೋಗದಲ್ಲಿ ಗೊಮ್ಮಟೇಶ್ವರನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ನಮಗೆ ಗೊತ್ತು. ಹಾಗಾಗಿನೇ ಈ ಭದ್ರಬಾಹು ಚಂದ್ರಗುಪ್ತ ಮೌರ್ಯನನ್ನ ದಕ್ಷಿಣಕ್ಕೆ ಕರೆತಂದು ಚಂದ್ರಗಿರಿಯಲ್ಲಿ ಆತ ಒಂದು ರೀತಿಯ ಪೂಜಾ ಕೈಂಕರ್ಯಗಳು ಜೊತೆಗೆ ಸಲ್ಲೇಖನ ವ್ರತ ಅಂತ ಕರಿತೀವಿ. ಆ ಸಲ್ಲೇಖನ ವ್ರತವನ್ನು ಕೈಗೊಳ್ಳೋದ್ರ ಮುಖಾಂತರ ತನ್ನ ಜೀವತ್ಯಾಗವನ್ನು ಮಾಡಿದ್ದು ಚಂದ್ರಗುಪ್ತ ಮೌರ್ಯ ಇಲ್ಲೇನೆ. ಹಂಗಾಗಿ ಇಲ್ಲಿ ಭಾರಿ ಇಂಪಾರ್ಟೆಂಟ್ ಆಗತ್ತೆ. ಅದಷ್ಟು ನಮ್ಗೆ ಆಧಾರ ಎಲ್ಲಿ ಸಿಗುತ್ತೆ ಅಂದ್ರೆ ಭದ್ರಬಾಹು ಬರೆದಿರ್ತಕ್ಕಂಥ ಕೃತಿ ಇದೆ. ಓಕೆ, ಆ ಕೃತಿನೇ ಕಲ್ಪಸೂತ್ರ ಅಂತ ಕರಿತೀವಿ. ಓಕೆ, ಈ ಒಂದು ಕಲ್ಪಸೂತ್ರದಲ್ಲಿ ಭದ್ರಬಾಹು ತನ್ನ ಕೃತಿಯಲ್ಲಿ ಇದನ್ನ ಕೂಡ ಬರೀತಾ ಹೋಗ್ತಾನೆ. ಓಕೆ, ಸೊ ಈ ಕಲ್ಪಸೂತ್ರದಲ್ಲಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು ನಮಗೆ ಸಿಗುತ್ತೆ. ಏನಿದೆ ಇದರಲ್ಲಿ ಅಂತಂದ್ರೆ 24 ತೀರ್ಥಾಂಕರುಗಳು. ಓಕೆ, 24 ತೀರ್ಥಾಂಕರುಗಳ ಪೂರ್ತಿ ಚರಿತ್ರೆಯನ್ನ ಈ ಕಲ್ಪಸೂತ್ರದಲ್ಲಿ ಭದ್ರಬಾಹು ಬರಿತಾ ಹೋಗಿದ್ದಾನೆ. ಭದ್ರಬಾಹು ವೆರಿ ಇಂಪಾರ್ಟೆಂಟು. ದಕ್ಷಿಣ ಭಾರತದಲ್ಲಿ ಜೈನರ ದಿಗಂಬರ ಒಂದು ಪಂಥವನ್ನ ಪ್ರಾರಂಭ ಮಾಡಿದವನೇ ಈ ಒಂದು ಭದ್ರಬಾಹು. ಹಂಗಾರೆ ಉತ್ತರ ಭಾರತದಲ್ಲಿ ನಮಗೆ ಬರ್ತದೆ ಶ್ವೇತಾಂಬರರು ಅಂತ. ಉತ್ತರ ಭಾರತದಲ್ಲಿ ಶ್ವೇತಾಂಬರನ್ನ ಪಂಥವನ್ನ ಮಾಡಿದವನೇ ಸ್ಥೂಲಭದ್ರ ಅಂತ ಕರಿತೀವಿ. ಓಕೆ, ಸ್ಥೂಲಭದ್ರ ಉತ್ತರ ಭಾರತದಲ್ಲಿ ಆತ ಪ್ರಚಾರಕ್ಕೆ ತಂದದ್ದು. ದಕ್ಷಿಣದಲ್ಲಿ ದಿಗಂಬರ ಪಂಥ ಕಲ್ಪಸೂತ್ರದಲ್ಲಿ. ಅಂದ್ರೆ ಕಲ್ಪಸೂತ್ರ ಏನ್ ಹೇಳುತ್ತೆ ಅಂತ ಕೇಳಿದ್ರೆ 24 ತೀರ್ಥಂಕರಗಳ ವಿವರಗಳನ್ನ ಇದು ಕೊಡುತ್ತೆ ಅಂತ. ಓಕೆ, ಮತ್ತೆ ನಮ್ಗೆ ಈ ಚಂದ್ರಗುಪ್ತ ಮೌರ್ಯ ದಕ್ಷಿಣಕ್ಕೆ ಬಂದಿದ್ದರ ಬಗ್ಗೆ ಮಾಹಿತಿಗಳು ಮತ್ತೆಲ್ಲಿ ಸಿಗ್ತದೆ ಅಂತ ನಮ್ಗೆ ವೆರಿ ಇಂಪಾರ್ಟೆಂಟ್ ಜಿನಸೇನ ಬರ್ತಾನಲ್ವಾ, ಸೊ ಈ ಜಿನಸೇನನ ಒಂದು ಕೃತಿ ಬರುತ್ತೆ. ಜಿನಸೇನನ ಒಂದು ಕೃತಿಯಲ್ಲಿ ಹರಿವಂಶ ಅಂತ ಕರಿತೀವಿ. ಓಕೆ, ಈ ಹರಿವಂಶದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ನಮಗೆ ಸಿಗತ್ತೆ. ಇನ್ನು ನಮಗೆ ಹರಿಸೇನ ಬರ್ತಾನೆ. ಜಿನಸೇನ ಆದ್ಮೇಲೆ ಇನ್ನೊಬ್ಬನು ಹರಿಸೇನ ಬರ್ತಾನೆ. ಈ ಹರಿಸೇನನ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಬೃಹತ್ ಕಥಾ ಇದೆ. ಈ ಬೃಹತ್ ಕಥಾದಲ್ಲೂ ಕೂಡ ನಮಗೆ ಈ ಉಲ್ಲೇಖಗಳು ನಮಗೆ ಸಿಗ್ತವೆ. ಹಾಗಾಗಿ ಚಂದ್ರಗುಪ್ತ ಮೌರ್ಯ ದಕ್ಷಿಣಕ್ಕೆ ಬಂದು ನೆಲೆಸಿದ್ದ ಅನ್ನೋದಕ್ಕೆ ಈ ಆಧಾರವನ್ನು ಹೇಳ್ತೀವಿ. ಇನ್ನು ಬಿಂದುಸಾರನ ಬಗ್ಗೆ ಬಂದ್ರೆ ದಕ್ಷಿಣದ 16 ಸಾಮ್ರಾಜ್ಯಗಳನ್ನ ಆತ ಗೆದ್ದಿದ್ದ, 16 ರಾಜರುಗಳನ್ನ ಸೋಲಿಸಿ ಸಾಮ್ರಾಜ್ಯವನ್ನ ವಿಸ್ತರಿಸಿದ್ದ ಅಂತೇಳಿ ಹೇಳ್ತಾರೆ. ಇದಕ್ಕೆ ಪ್ರಮುಖವಾಗಿ ಆಧಾರಗಳನ್ನ ಕನ್ವೆರ್ಟ್ ಮಾಡಿ ಬರೆದವರು ಟಿಬೆಟ್ನ ಇತಿಹಾಸಕಾರ ತಾರಾನಾಥ್ ಅವರು ತಮ್ಮ ಇತಿಹಾಸ ಗ್ರಂಥದಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನು ತಮಿಳು ಕವಿ ಸಂಗಮ್ ಕಾಲದಲ್ಲೇ ಮುಮಲರ್ ಅಂತ ಬರ್ತಾನೆ. ಈ ಮುಮಲರ್ ಕೂಡ ಬಿಂದುಸಾರನ ವಿಷಯಗಳನ್ನ ಕರ್ನಾಟಕದಲ್ಲಿತ್ತು ಅನ್ನೋದಕ್ಕೆ ಉಲ್ಲೇಖ ಮಾಡ್ತಾನೆ. ದಕ್ಷಿಣದ ಸಮುದ್ರದವರೆಗೂ ಕೂಡ ಬಿಂದುಸಾರ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ ಅಂತ ಹೇಳ್ತಾನೆ. ಹಾಗೇನೆ ವಿ.ಎಸ್. ಸ್ಮಿತ್ ತನ್ನ ಉಲ್ಲೇಖದಲ್ಲಿ ಹೇಳ್ತಾನೆ, ಬಿಂದುಸಾರ ದಕ್ಷಿಣದ ದಿಗ್ವಿಜಯಗಳನ್ನ ಕೈಗೊಂಡಿದ್ದ ಅನ್ನುವ ಉಲ್ಲೇಖ ಕೂಡ ವಿ.ಎಸ್. ಸ್ಮಿತ್ ಅವರು ಕೂಡ ನಮಗೆ ಹೇಳ್ತಾರೆ. ಇದು ಬಿಂದುಸಾರನ ಬಗ್ಗೆ ಮತ್ತು ಕರ್ನಾಟಕದ ಬಗ್ಗೆ ಇರ್ತಕ್ಕಂಥದ್ದು. ಇದಕ್ಕೂ ಅದ್ಭುತವಾದಂಥ MCQsಗಳು ವಿಚಾರಗಳು ಬೇಕು ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಲಿಂಕ್ ಇದೆ, ಕರ್ನಾಟಕ ಹಿಸ್ಟ್ರಿಯ ಸಂಪೂರ್ಣ ವಿಡಿಯೋಗಳು, ಆ ಲಿಂಕ್ ಅನ್ನು ನೀವು ಒಂದ್ಸಾರಿ ಪರಿಶೀಲನೆ ಮಾಡಬೇಕು. ಇನ್ನು ಅಶೋಕನ ಕಾಲಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಮೌರ್ಯರು ಅಂದ ತಕ್ಷಣ ಅಶೋಕನ ಶಾಸನಗಳಿಂದಲೇ ನಾವು ಗುರುತಿಸ್ತೀವಿ. ಹಾಗಾಗಿ ಕರ್ನಾಟಕದಲ್ಲಿ ಅಶೋಕನಿಗೆ ಸಂಬಂಧಪಟ್ಟ 14 ಶಾಸನಗಳನ್ನು ನಾವಿಲ್ಲಿ ಕಾಣ್ತೀವಿ. ಕೊಪ್ಪಳ, ಗವಿಮಠ, ಚಂದ್ರಗಿರಿ, ಚಂದ್ರವಳ್ಳಿ ಬಹಳ ಕಡೆಗಳಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥದ್ದಿದೆ. ಕರ್ನಾಟಕದಲ್ಲಿ ಈ ಅಶೋಕನ ಶಾಸನಗಳ ಬರಹಗಾರ ಯಾರು ಅಂದ್ರೆ ಚಪಡ ಅಂತ ಕರಿತೀವಿ. ಅವನು ಬಳಸಿದ ಭಾಷೆ ಸಂಸ್ಕೃತ, ಲಿಪಿ ಮಾತ್ರ ಬ್ರಾಹ್ಮಿಯಾಗಿತ್ತು. ಬಳಸಿದ್ದ ಭಾಷೆ ಯಾವುದು? ಸಂಸ್ಕೃತ. ಆದ್ರೆ ಬಳಸಿದ ಲಿಪಿ ಯಾವುದು ಅಂತ ಕೇಳಿದ್ರೆ ಬ್ರಾಹ್ಮಿ. ಹಂಗಾಗಿ ಕರ್ನಾಟಕದಲ್ಲಿ ದೊರೆತ ಅಶೋಕನ ಶಾಸನಗಳಲ್ಲಿ ಅಶೋಕನ ಕರ್ನಾಟಕದ ದೊಡ್ಡ ಶಾಸನ ಯಾವುದು ಅಂತ ಕೇಳ್ತಾರೆ, ಇದು ಸನ್ನತಿ. ಆ ಕರ್ನಾಟಕದಲ್ಲಿ ದೊರೆತಂತ ಅಶೋಕನ ಚಿಕ್ಕ ಶಾಸನ ಯಾವುದು ಅಂತಂದ್ರೆ ಮಸ್ಕಿ ಅಂತ ಕೂಡ ಕರಿತೀವಿ. ಓಕೆ, ಮಸ್ಕಿ ಶಾಸನ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಸನ್ನತಿ ಎಲ್ಲಿ ಬರುತ್ತೆ ಅಂದ್ರೆ ಕಲಬುರಗಿನಲ್ಲಿ ಬರ್ತಕ್ಕಂಥದ್ದಿದೆ. ಎಕ್ಸ್ಪೆಷಲಿ ನಮಗೆ ಈ ಚಪಡನ ಸಿಗ್ತಕ್ಕಂಥದ್ದು ಬ್ರಹ್ಮಗಿರಿಯಲ್ಲಿ, ನೆನ್ಪಿಟ್ಕೊಳ್ಳಿ. ಬ್ರಹ್ಮಗಿರಿ ಶಾಸನದಲ್ಲೇ ಇವನ ಹೆಸರಿನ ಉಲ್ಲೇಖ ಕೂಡ ನಮ್ಗಲ್ಲಿ ಸಿಗೋದ್ರಿಂದ ಕರ್ನಾಟಕದ ಶಾಸನಗಳನ್ನ ಚಪಡ ಬರೆಸಿದ್ದ ಅಂತ ಕೂಡ ಹೇಳ್ತೀವಿ. ಬ್ರಹ್ಮಗಿರಿ ಶಾಸನದಲ್ಲಿ ಅವನ ಹೆಸರಿನ ಉಲ್ಲೇಖ ಕೂಡ ನಮ್ಗೆ ಕಂಡು ಬರುತ್ತೆ.
ಸೊ ಹಂಗಾಗಿ ಮಸ್ಕಿ ಶಾಸನ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಇದರಲ್ಲಿ ಮೊಟ್ಟ ಮೊದಲ ಕನ್ನಡ ಪದದ ಬಳಕೆ ಕೂಡ ಆಗಿರೋದು ಇಸಿಲ ಅಂತ ಹೇಳಿ. ಈ ಇಸಿಲ ಅಂತಂದ್ರೆ ಅದರ ಅರ್ಥ ಕೋಟೆ ಅಂತ. DL Narasimhachar ಅವರು ಇದರ ಸಂಶೋಧನೆ ಕೈಗೊಂಡ್ಬಿಟ್ಟು ಅಶೋಕನ ಶಾಸನಗಳಲ್ಲಿ ಇಸಿಲ ಅನ್ನೋ ಪದ ಇದೆ, ಅದು ನಮ್ಗೆ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಡಬೇಕು ಅಂತ ಬಂದಾಗ ಇಷ್ಟು ದೊಡ್ಡ ಮಟ್ಟದ ಸಂಶೋಧನೆಗಳನ್ನ ಆ ಕಾಲದಲ್ಲಿ ಮಾಡಿದ್ರು. ಹಂಗಾಗಿ ಮಸ್ಕಿ ಶಾಸನ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಶಾಸನ. ಅಶೋಕನ ಪೂರ್ಣ ಹೆಸರಾಗಿರ್ತಕ್ಕಂಥ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅನ್ನೋ ಹೆಸರು ಉಲ್ಲೇಖ ಆಗಿದ್ದಿಲ್ಲೇನೆ. ಡಾಕ್ಟರ್ ಬೀಡ್ ಅವರು ಈ ಒಂದು ಶಾಸನವನ್ನ 1915ರಲ್ಲಿ ಇವರು ಈ ಶಾಸನವನ್ನ ಪತ್ತೆ ಮಾಡ್ತಾರೆ. ಹಂಗಾಗಿ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮೌರ್ಯರು ಕರ್ನಾಟಕದ ದಕ್ಷಿಣ ಕೇಂದ್ರ ಅಂತ ಮಾಡಿದ್ರು, ಅದನ್ನ ಸುವರ್ಣಗಿರಿ ಅಥವಾ ಕನಕಗಿರಿ ಅಂತ ಕರಿತೀವಿ. ಕೊಪ್ಪಳ ಜಿಲ್ಲೆ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗತ್ತೆ. ನಮ್ಮಲ್ಲಿ ಇನ್ನು ವೆರಿ ಇಂಪಾರ್ಟೆಂಟ್ ಆಗಿ ಒಂದು ಪದ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಸಂಸ್ಕೃತ ಭಾಷೆ ಇದೆಯಲ್ಲ, ಸಂಸ್ಕೃತ ಭಾಷೆ ಭಾರತದ ಎಲ್ಲ ಭಾಷೆಗಳ ತಾಯಿ ಭಾಷೆ ಯಾವುದು ಅಂದ್ರೆ ಸಂಸ್ಕೃತ ಅಂತ ಕರೀತಾರೆ. ಹಾಗಾಗಿ ಎಲ್ಲ ಲಿಪಿಗಳ ತಾಯಿ ಯಾವುದು ಅಂತನೂ ಕೂಡ ಕೇಳ್ತಾರೆ. ಎಲ್ಲ ಲಿಪಿಗಳ ತಾಯಿನೇ ಬ್ರಾಹ್ಮಿ ಲಿಪಿ ಅಂತನೂ ಕೂಡ ಹೇಳ್ತಾರೆ ಇತಿಹಾಸ ತಜ್ಞರು. ಹಂಗಾಗಿ ಎಲ್ಲ ಭಾಷೆಗಳ ತಾಯಿ ಸಂಸ್ಕೃತ, ಎಲ್ಲ ಲಿಪಿಗಳ ತಾಯಿ ಯಾವುದು ಬ್ರಾಹ್ಮಿ ಲಿಪಿ ಅನ್ನೋದು ಕೂಡ ಇಲ್ಲಿ ಚೆನ್ನಾಗಿ ಕರ್ನಾಟಕದಲ್ಲಿ ಮೌರ್ಯರು ಅನ್ನೋ ಕಾನ್ಸೆಪ್ಟ್ ಬಂದಾಗ ಹೇಳ್ತಾರೆ. ಇನ್ನೂ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ ಸ್ಫೂರ್ತಿ ಅಕಾಡೆಮಿಯಲ್ಲಿ. ಈ ಒಂದು ಎಲ್ಲ ವಿಡಿಯೋಗಳ ಲಿಂಕ್ ಇದೆ, ದಯವಿಟ್ಟು ಇಲ್ಲಿವರೆಗೆ ನೀವು ನೋಡಿದೀರಾ ಅಂದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ಫುಲ್ ಆಗ್ತಕ್ಕಂಥ ಮ್ಯಾಟರ್ಗಳು ಸಿಕ್ಕಿದೆ ಅಂತ ಅರ್ಥ. ವಿಡಿಯೋದ ಡಿಸ್ಕ್ರಿಪ್ಷನ್ಸ್ ಅಲ್ಲೆಲ್ಲ ಲಿಂಕ್ ಇದೆ, ನೋಡ್ಬೋದು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಚಾನಲ್ನ ಮಾಹಿತಿಗಳು ಚೆನ್ನಾಗಿದೆ ಒಂದು ಲೈಕ್ ಹಾಕೋದು ಮರಿಬೇಡಿ. ಮತ್ತೆ ನಮ್ಮ ಈ ಒಂದು QR ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನಲ್ನ ಡೆವಲಪಿಗೆ ನಿಮ್ಮ ಸಹಾಯ ಇರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.